ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ದಾರಿದೀಪ ತುಂಬಾ ಇಂಪಾರ್ಟೆಂಟ್, ತುಂಬಾ ಮಹತ್ವದ ವಿಷಯದ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಯಾಕೆಂದ್ರೆ ಪ್ರತಿದಿನ ಎಲ್ಲರ ಮನೆಯಲ್ಲೂ ಪ್ರತಿಯೊಬ್ಬ ಸದಸ್ಯರು ಕೂಡ ತಲೆಗೂದಲನ್ನ ಬಾಚ್ತಾ ಇರ್ತಾರೆ. ಬಾಚಿದಂತಹ ತಲೆಗೂದಲನ್ನ ಹೇರ್ಕೊಂಬ್ ಏನ್ ಮಾಡ್ತಾರೆ, ಆ ಬಾಚಿದ ಮೇಲೆ ಕೂದಲುಗಳು ನೆಲಕ್ಕೆ ಬೀಳುವುದು ಸಹಜ. ಆಮೇಲೆ ಅವುಗಳನ್ನ ಅವರು ಸುತ್ತಿ ಡಸ್ಟ್ಬಿನ್ಗೆ ಅಥವಾ ಹೊರಗಡೆ ಹಾಕುವುದು ಸಹಜ. ಹಾಗೆ ಮಾಡೋದ್ರಿಂದ ಅದು ಎಂತೆಂಥ ಅನಾಹುತಗಳನ್ನ ಸೃಷ್ಟಿ ಮಾಡುತ್ತೆ, ಅವರು ಎಂತೆಂಥ ಕಷ್ಟಗಳಿಗೆ ಒಳಗಾಗ್ತಾರೆ ಅನ್ನೋದರ ರಹಸ್ಯವನ್ನ ಬಿಚ್ಚಿಡ್ತೀನಿ. ಮತ್ತೆ ಅದರಿಂದ ಯಾವ ರೀತಿ ಪಾರಾಗಬಹುದು ಅನ್ನೋದನ್ನು ಕೂಡ ನಾನು ಕೆಲವೊಂದು ಉಪಾಯಗಳು, ಕೆಲವೊಂದು ವಸ್ತುಗಳನ್ನ ತಂದಿದ್ದೀನಿ, ಅದನ್ನ ತೋರಿಸಿ ನಿಮಗೆ ಜಾಗೃತಗೊಳಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ನೀವು ನನ್ನೊಟ್ಟಿಗೆ ಮಾತಾಡಬೇಕು ಅಂತಂದ್ರೆ 9686394166 ಈ ದೂರವಾಣಿ ನಂಬರ್ಗೆ ವಾಟ್ಸಪ್ ಕರೆಯ ಒಂದು ಸೌಲಭ್ಯ ಇದೆ. ಇದಕ್ಕೆ ನೀವು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದ್ರೆ sudhindra deshpande ಗುರುಗಳು ಅಂದ್ರೆ ನನ್ನೊಟ್ಟಿಗೆ ಮಾತಾಡಬೇಕು ಅಂತ ಮೆಸೇಜ್ ಮಾಡಿ, ನಮ್ಮ ಕಚೇರಿಯಿಂದ ನಿಮಗೆ ಕರೆ ಬರುತ್ತೆ, ನಿಮ್ಮನ್ನ ನಮ್ಮೊಟ್ಟಿಗೆ ಕನೆಕ್ಟ್ ಮಾಡ್ತಾರೆ. 10 ನಿಮಿಷ, 15, 20, 25, 30 ನಿಮಿಷದ ಪೇಡ್ ಸ್ಲಾಟ್ ಇರುತ್ತೆ. ಅದನ್ನು ತಗೊಂಡ್ಬಿಟ್ಟು ನೀವು ನನ್ನೊಟ್ಟಿಗೆ ಮಾತಾಡಿ ನಿಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳಿಗೆ ಪವರ್ಫುಲ್ ರೆಮಿಡಿಯನ್ನ ಕೊಡ್ತೀನಿ. ನೀವು ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣ್ಬೋದು. ಬನ್ನಿ ಹಾಗಾದ್ರೆ ಇವತ್ತಿನ ವಿಷಯ ಶುರು ಮಾಡೋಣ. ನೋಡಿ, ಯಾವಾಗಲೂ ಮನುಷ್ಯನಿಗೆ ಅವನದ್ದೇ ಆದಂತ, ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಅವರದ್ದೇ ಆದಂತ ಔರಾ ಇರುತ್ತೆ, ಪ್ರಭಾವಳಿ ಇರುತ್ತೆ. ಪ್ರಭಾವಳಿ ಆ ಎನರ್ಜಿ ಏನಿರುತ್ತಲ್ಲ ಅದು ಈ ಕೂದಲು, ತಲೆಗೂದಲಲ್ಲಿ ಅಂದ್ರೆ ಈ ಉಗುರುಗಳಲ್ಲಿ ಜಾಸ್ತಿ ಸ್ಟೋರ್ ಆಗಿರುತ್ತೆ. ಹಾಗಾಗಿ ಕೆಟ್ಟ ಕೆಲಸಗಳಿಗೆ ಅಂದ್ರೆ ವಶೀಕರಣಕ್ಕೆ ಇರಬಹುದು, ಇನ್ನಿತರ ಕೆಟ್ಟ ಶಬ್ದ, ಅದನ್ನ ನಾವಿಲ್ಲಿ ವರ್ಡ್ ಯೂಸ್ ಮಾಡ್ತಾ ಇಲ್ಲ, ಅಂತಹ ಕೆಟ್ಟ ಶಬ್ದ, ಕೆಟ್ಟ ಒಂದು ಕೆಲಸಗಳಿಗೆ, ವಶೀಕರಣಕ್ಕೆ ಮತ್ತು ಇನ್ನಿತರ ಕೆಟ್ಟ ಕೆಲಸಗಳಿಗೆ ಯೂಸ್ ಮಾಡುವಂಥದ್ದು ತಲೆ ಕೂದಲು ಮತ್ತು ಉಗುರು ಮತ್ತು ನೀವು ಧರಿಸಿರುವಂತಹ ಬಟ್ಟೆ. ಸೊ ಈ ಮೂರು ವಸ್ತುಗಳನ್ನ ಪ್ರಮುಖವಾಗಿ ಇಟ್ಕೊಂಡು ವಶೀಕರಣ ಮಾಡ್ತಾರೆ, ಮತ್ತೆ ಇನ್ನಿತರ ಕೆಟ್ಟ ಕೆಲಸಗಳನ್ನ ಮಾಡಿ ನಿಮ್ಮನ್ನ ಕಷ್ಟಕ್ಕೆ ನೂಕುವಂತಹ ವ್ಯವಸ್ಥೆಯನ್ನ ಮಾಡ್ತಾರೆ. ಹಾಗಾಗಿ ತುಂಬಾ ಜಾಗೃತವಾಗಿರಿ.
ಅಪರಿಚಿತರ ಕೈಗೆ, ಬೇರೆಯವರ ಕೈಗೆ ನೀವು ಬಳಸಿದಂತಹ ಹಳೆ ಬಟ್ಟೆಗಳನ್ನ ಕೊಡಬಾರ್ದು. ಅದು ಯಾವ ಸ್ಥಳ ಮುಟ್ಟುತ್ತೋ ಗೊತ್ತಿಲ್ಲ, ಅಲ್ಲಿ ಯಾವ ಕೆಟ್ಟ ಕೆಲಸ ಮಾಡ್ತಾರೋ ಗೊತ್ತಿಲ್ಲ, ಬೇಡ. ಅದನ್ನು ಹುಷಾರಾಗಿ ನೀವು ಇದನ್ನ ಮಾಡ್ಬೇಕು. ಆದ ಕಾರಣ ಹಳೆ ಬಟ್ಟೆ ಇನ್ನೊಬ್ಬರಿಗೆ ಕೊಡೋದಕ್ಕಿಂತ ಮುಂಚೆ ಅದನ್ನ ನೀವು ಯಾವ ಕ್ರಮ ಮಾಡ್ಕೊಂಡು ಕೊಡ್ಬೇಕು. ಮನೆಯಲ್ಲಿ ಹಳೆ ಬಟ್ಟೆಯನ್ನ ಬೇರೆಯವರಿಗೆ, ಅಂದ್ರೆ ನೀವು ಬಟ್ಟೆ ಎಲ್ಲ ಹಳೇದಾಯ್ತು, ಇನ್ನು ಅದನ್ನು ಯೂಸ್ ಮಾಡಕ್ಕಾಗಲ್ಲ, ಹರಿದು ಹೋಗಿದೆ, ನಾವ್ ಅದನ್ನ ಬಿಸಾಕ್ಬೇಕು ಎನ್ನುವ ಮುಂಚೆ ಒಂದು ವಿಧಾನ ಮಾಡ್ಕೊಂಡು ಕೊಡ್ಬೇಕು. ಅದರ ಲಿಂಕ್ ಅನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಂಡು ಕೊಡಿ, ಆ ರೀತಿ ಮಾಡ್ಕೊಂಡು ಕೊಡಿ. ಇಲ್ಲ ಅಂದ್ರೆ ನೀವು ಹಳೆಯ ಬಟ್ಟೆಯನ್ನ ಸುಖ ಸುಮ್ನೆ ಎಲ್ಲೋ ಬಿಸಾಡೋದು ಅಥವಾ ಇನ್ನೊಬ್ರಿಗೆ ಕೊಡೋದು ಮಾಡ್ಬಿಟ್ರೆ ಜಾಸ್ತಿ ಕಷ್ಟಗಳನ್ನ ನೀವು ಮೈ ಮೇಲೆ ಹೇಳ್ಕೊತೀರಾ. ಇನ್ನು ಉಗುರಿನ ವಿಷಯ ಕೂಡ ಅಷ್ಟೇ. ಉಗುರು ಸುಮ್ನೆ ಕೆಲವೊಬ್ರಿಗೆ ಹವ್ಯಾಸ ಇರುತ್ತೆ, ಈ ತರ ಬಾಯಿಂದ ಕಚ್ಚಿ ಕೆಳಗಡೆ ಬಿಸಾಕುವಂಥದ್ದು. ಆ ಉಗುರು ಬೇರೆ ಯಾರ್ದಾದ್ರೂ ಕೈಗೆ ಸಿಕ್ಕರೆ, ನಿಮ್ಮ ಹಿತಶತ್ರುಗಳು ಶತ್ರುಗಳ ಕೈಗೆ ಸಿಕ್ಕರೆ ನೀವು ಅಪಾಯಕ್ಕೆ ಸಿಕ್ಕಾಕೊಂಡಂಗೆ, ಕಟ್ಟಿಟ್ಟ ಬುತ್ತಿ. ಇನ್ನ ತಲೆಗೂದ್ಲು ಕೂಡ ಅಷ್ಟೇನೆ. ಆ ಉಗುರಿನ ಬಗ್ಗೆನೂ ಕೂಡ ಹೇಳಿದ್ದೀನಿ. ಉಗುರನ್ನ ಕಟ್ ಮಾಡಿ ನೀವು ಅದನ್ನ ಪೇಪರ್ ಅಲ್ಲಿ ಸರಿಯಾದ ರೀತಿಯಲ್ಲಿ ಹಾಕಿ ಮರದ ಕೆಳಗಡೆ ಹಾಕ್ಬೇಕು. ಅದಕ್ಕೊಂದು ವಿಧಾನ ಇದೆ, ಅದನ್ನ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀನಿ. ಇನ್ನ ತಲೆಗೂದ್ಲನ್ನ ಹೆಂಗ್ ಬೇಕೋ ಹಂಗೆ, ಎಲ್ ಬೇಕೋ ಹಂಗೆ ಎಸೆಯೋಂಗಿಲ್ಲ. ಎನರ್ಜಿ ಇರುತ್ತೆ ಅದರಲ್ಲಿ. ಆ ಎನರ್ಜಿ ನಿಮ್ಮ ಹೋಲ್ ಬಾಡಿಯ ಎನರ್ಜಿ ತಲೆಗೂದ್ಲಲ್ಲಿ ಶೇಖರಣೆ ಆಗಿರುತ್ತೆ. ಆ ಎನರ್ಜಿ ಆ ತಲೆ ಕೂದ್ಲು ಸಿಕ್ಕರು ಸಾಕು, ಒಂದ್ ಸಣ್ಣ ತಲೆ ಕೂದ್ಲು ಸಿಕ್ಕರು ಸಾಕು, ವಶೀಕರಣಕ್ಕೆ ಬಳಸ್ಕೊಂಡ್ ಬಿಡ್ತಾರೆ, ಮತ್ತೆ ಕೆಟ್ಟ ಕೆಲಸಗಳಿಗೆ ಬಳಸ್ತಾರೆ. ಹಾಗಾಗಿ ತಲೆ ಕೂದ್ಲು ಎಸೆಯುವ ಮುನ್ನ ಎರಡು ಕ್ರಮಗಳನ್ನ ಮಾಡ್ಕೋಬೇಕಾಗತ್ತೆ, ಅದನ್ನ ಹೇಳ್ತೀನಿ ಅದ್ರ ಬಗ್ಗೆ. ಒಂದು, ತಲೆ ಕೂದ್ಲನ್ನ ಎಸೆಯುವ ಮುನ್ನ ಆ ತಲೆ ಕೂದ್ಲನ್ನ ನೀವೇನ ರೌಂಡ್ ಆಗಿ ಶೇಖರಣೆ ಮಾಡ್ತೀರಿ, ಮಾಡಿ ಎಸೆಯುವ ಮುನ್ನ 3 ಸಲ ಅದಕ್ಕೆ ಥೂ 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 ಅಂತ ಉಗಿಬೇಕಾಗತ್ತೆ. ಕೈಯಲ್ಲಿ ಹಿಡ್ಕೊಂಡು ಥೂ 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 ಅಂತ 3 ಸಲ ಉಗಿದ್ಬಿಟ್ಟು ಡಸ್ಟ್ಬಿನ್ ಅಲ್ಲಿ ಹೊರಗಡೆ ಬಿಸಾಕ್ಬಿಟ್ರೆ ಅದರ ಎನರ್ಜಿ ಕಟ್ ಆಗತ್ತೆ. ಆ ನೀವು 3 ಸಲ ಅದಕ್ಕೆ ಥೂ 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 ಅಂತ ಉಗಿದ್ಬಿಟ್ಟು ಮನಸ್ಸಿನಲ್ಲಿ energy cut, energy cut, energy cut, energy delete, energy delete, energy delete ಅಂತ ಹೇಳ್ಕೊಂಡ್ಬಿಟ್ಟು ಅದನ್ನ ಎಸ್ದು ಬಿಟ್ರೆ ಆಗ ಏನಾಗುತ್ತೆ ಅಂತಂದ್ರೆ ನಿಮ್ಮ ತಲೆ ಕೂದಲು ಅದೇನ್ ಡಸ್ಟ್ಬಿನ್ಗೆ ಎಸಿತೀರಲ್ಲ, ಅದರಿಂದ ನಿಮ್ಮ ಎನರ್ಜಿ ಬೇರ್ಪಡತ್ತೆ, ಎನರ್ಜಿ ಪೂರ್ತಿಯಾಗಿ ಡಿಲೀಟ್ ಆಗತ್ತೆ. ಅದು ತನ್ನ ಸತ್ವವನ್ನ ಕಳ್ಕೊಂಡು ಯಾರು ಏನ್ ಮಾಡಿದ್ರು ನಿಮ್ಗೆ ಅದು ಅಪಾಯ ಆಗಲ್ಲ. ಇದನ್ ಮಾಡಕ್ಕಾಗ್ಲಿಲ್ಲ, ಇದನ್ ಮರ್ತ್ ಬಿಟ್ರಿ ಅಂತಂದ್ರೆ ನೋಡಿ, ಒಂದು ಕರ್ಪೂರದ ಪ್ಯಾಕೆಟ್ ಅನ್ನ ತಂದಿಟ್ಕೊಂಡ್ಬಿಡಿ. ಆ ಕರ್ಪೂರದ ಪ್ಯಾಕೆಟ್ ಏನ್ ಮಾಡ್ಬೇಕು, ಒಂದು ಕರ್ಪೂರ, ಒಂದೇ ಒಂದು ಕರ್ಪೂರ ಏನಿರುತ್ತೆ ಇದು ಕೂಡ ನಿಮ್ಗೆ ಹಿತಶತ್ರುಗಳಿಂದ ಕಾಪಾಡುತ್ತೆ. ಹೇಗಪ್ಪ ಅಂತಂದ್ರೆ ಕೂದಲನ್ನ ಹೊರಗಡೆ ಎಸೆಯೋ ಮುನ್ನ ಜಸ್ಟ್ ಈ ಕರ್ಪೂರಕ್ಕೆ ಇದನ್ನೇನು ಇದನ್ನ ಬೆಳಗ್ಬೇಕಾಗಿಲ್ಲ, ಏನಿಲ್ಲ, ಸುಮ್ನೆ ಈ ಪ್ಯಾಕೆಟ್ ಇಂದ ಒಂದು ಕರ್ಪೂರವನ್ನ ಹೊರಗಡೆ ತೆಗಿಯೋದು. ಇದನ್ನ ದೇವ್ರಿಗೆ ಅಂತ ಯೂಸ್ ಮಾಡಕ್ ಹೋಗ್ಬೇಡಿ. ಈ ಕೂದಲುಗಳ ರೆಮಿಡಿಗೆ ಅಂತ ಸಪರೇಟ್ ಆಗಿ ನೀವು ಹಾಲಲ್ಲಿ ತಂದು ಇಟ್ಕೊಂಡ್ಬಿಡಿ ಕರ್ಪೂರದ ಪ್ಯಾಕೆಟ್. ಏನ್ ಮಾಡ್ಬೇಕು, ಕೂದಲನ್ನ ಹೊರಗಡೆ ಎಸೆಯೋ ಮುನ್ನ ಜಸ್ಟ್ ಆ ಕೂದಲನ್ನ ಕರ್ಪೂರಕ್ಕೆ ಟಚ್ ಮಾಡಿ ಕೂದಲನ್ನ ಹೊರಗಡೆ ಎಸ್ಬಿಡಿ. ಮತ್ತೆ ಈ ಕರ್ಪೂರವನ್ನ ಪ್ಯಾಕೆಟ್ ಒಳಗಡೆ ಹಾಕಿ, ಪ್ಯಾಕೆಟ್ ನೋಡಿ, ಪ್ಯಾಕೆಟ್ ಒಳಗಡೆ ಹಾಕಿ ಇಟ್ಬಿಟ್ರೆ ಮುಗಿದೋಯ್ತು. ಮತ್ತೆ ನೀವು ನೆಕ್ಸ್ಟ್ ಟೈಮ್ ಕೂದಲನ್ನ ಎಸೆಯುವ ಮುನ್ನ ಈ ಒಂದು ಕರ್ಪೂರವನ್ನ ಪ್ಯಾಕೆಟ್ ಇಂದ ಹೊರಗಡೆ ತೆಗೀರಿ. ಆ ಕೂದಲನ್ನ ಏನು ನೀವು ಬಾಚಿರ್ತಿರಲ್ಲ, ಕೆಳಗಡೆ ಬಿದ್ದಿರುತ್ತೆ, ಅದನ್ನ ರೌಂಡ್ ಮಾಡ್ಕೊಂಡು ಕರ್ಪೂರಕ್ಕೆ ಟಚ್ ಮಾಡಿ ಹೊರಗಡೆ ಎಸ್ದು ಬಿಡಿ, ಮುಗೀತು. ಕರ್ಪೂರವು ಪ್ಯಾಕೆಟ್ ಅಲ್ಲಿ ಸುರಕ್ಷಿತವಾಗಿರುತ್ತೆ. ಇದನ್ನೇ ಒಂದೇ ಕರ್ಪೂರವನ್ನ ಮನೆ ಮಂದಿ ಎಲ್ಲ ಯೂಸ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ, ಆಯ್ತಾ? ಹೆಚ್ಚು ಕಡಿಮೆ ಇದನ್ನ ಒಂದು ತಿಂಗಳು ಯೂಸ್ ಮಾಡ್ಕೋಬಹುದು. ಕರ್ಪೂರ ಅಂದ್ರೆ ಕೂದಲಕ್ಕೆ ಟಚ್ ಮಾಡಿ ಹೊರಗಡೆ ಹೋಗಿತ್ತೀರಾ, ಕೂದಲಕ್ಕೆ ಟಚ್ ಮಾಡಿ ಹೊರಗಡೆ ಹೋಗಿತ್ತೀರಾ, ಸಾಕು. ಒಂದ್ ತಿಂಗಳಾದ್ಮೇಲೆ ಈ ಕರ್ಪೂರವನ್ನು ಕೂಡ ಡಸ್ಟ್ಬಿನ್ ಅಲ್ಲಿ ಹೊರಗಡೆ ಎಸ್ದು ಬಿಡಬಹುದು. ಈ ಎರಡು ಕ್ರಮವನ್ನ ಮಾಡ್ಕೊಳ್ಳಿ. ಎರಡು ಕ್ರಮವನ್ನ ಮಾಡ್ಕೊಳ್ಳೋದ್ರಿಂದ ಬೇರೆಯವರ ಕೈಗೆ ಕೂದಲು ಸಿಕ್ಕರೂ ಕೂಡ ಈ ಕರ್ಪೂರವನ್ನ ಅಂದ್ರೆ ಕೂದಲನ್ನ ಕರ್ಪೂರಕ್ಕೆ ಟಚ್ ಮಾಡಿ ಕೂದಲನ್ನ ಹೊರಗಡೆ ಎಸೆಯುವುದು, ಜೊತೆಗೆ ಕೂದಲಿಗೆ 3 ಸಲ ತೂ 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 ಅಂತ ಹೋಗುದು, ಎನರ್ಜಿ ಕಟ್ ಎನರ್ಜಿ ಡಿಲೀಟ್ ಅಂತ ಹೇಳಿ ಎಸೆಯೋದ್ರಿಂದ ಆ ಕೂದಲು ನಿಮ್ಮ ಎನರ್ಜಿಯಿಂದ ನಿಮ್ಮ ಪ್ರಭಾವಳಿಯಿಂದ ಬೇರ್ಪಡುತ್ತೆ. ನಿಮಗೆ ಯಾವ ತೊಂದರೆ ಆಪತ್ತುಗಳು ಬರೋದಿಲ್ಲ. ಇಲ್ಲ ಅಂದ್ರೆ ಸಿಗಬಾರ್ದವರ ಕೈಗೆ ಆ ಕೂದಲು, ನಿಮ್ಮ ಕೂದಲು, ಉಗುರು, ಹಳೆ ಬಟ್ಟೆ ಏನಾದ್ರೂ ಸಿಕ್ಕರೆ ವಶೀಕರಣಕ್ಕೆ ಬಳಸ್ಕೋತಾರೆ, ನೀವು ತೊಂದರೆಯಲ್ಲಿ ಸಿಕ್ಕಾಕೋತೀರಾ. ಇನ್ನು ಬೇರೆ ಬೇರೆ ಕೆಲಸಗಳಿಗೆ, ತಂತ್ರಗಳಿಗೆ ಬಳಸ್ತಾರೆ, ನಿಮ್ಮ ಮೇಲೆ ತಂತ್ರಗಳನ್ನ ಮಾಡ್ತಾರೆ. ಹಾಗಾಗಿ ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತಿನ ಜಾಗ್ರತೆಯ ಒಂದು ವಿಷಯವನ್ನ ಏನು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ ಅದರ ವಿಷಯವನ್ನ ನಿಮಗೆ ತಲುಪಿಸಿದ್ದೀನಿ. ಇದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಹತ್ತಾರು ಜನರ, ನೂರಾರು ಜನರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ, ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. jeeth media network ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಅದ್ಭುತ ಅಡಿಗೆ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ವಾಹಿನಿ ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಲಿಸ್ಟ್ ಸಿಗುತ್ತೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಇದೆ. ಇವತ್ತು ಸಾಯಂಕಾಲ ಕೂಡ ಅವರು ಪುದೀನ ರೈಸನ್ನ, ಅದ್ಭುತವಾದಂತ ರೈಸನ್ನ ಅಪ್ಲೋಡ್ ಮಾಡಿದ್ದಾರೆ. ಅದನ್ನೊಂದ್ಸಲ ನೋಡಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಆ ತಂಡವನ್ನು ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಅಂತ ಯಾರು ಎದೆಗುಂದಬೇಡಿ, ಧೈರ್ಯಗೆಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳಿಂದ ಹೇಗೆ ಗೆಲ್ಲಬಹುದು, ಹೇಗೆ ಪಾರಾಗಬಹುದು ಅನ್ನೋದನ್ನ ಪ್ರತಿದಿನ ಸಂಜೆ ಜೀತ್ ಮೀಡಿಯಾ ವಾಹಿನಿಯಲ್ಲಿ, ನಿಮ್ಮ ನೆಚ್ಚಿನ ವಾಹಿನಿಯಲ್ಲಿ 7:30ಕ್ಕೆ ದಾರಿದೀಪದಲ್ಲಿ ನಿಮ್ಮ ನೆಚ್ಚಿನ sudhindra deshpande guruji ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಎಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.